ಬೀಳ್ಕೊಡುಗೆ ಎಂಬುದು ನೇರವಾಗಿ ಹೃದಯವನ್ನು ತಟ್ಟುವ, ಮನಸ್ಸು ಭಾರವಾಗಿಸುವ ಕಾರ್ಯಕ್ರಮ. ಕೊಡ್ಲಿಪೇಟೆ ಸಮೀಪದ ಬೆಸೂರು ಕ್ಲಸ್ಟರ್ ವ್ಯಾಪ್ತಿಯ ಐವರು ಶಿಕ್ಷಕರು ಬೇರೆಡೆಗೆ ವರ್ಗಾವಣೆಗೊಂಡಿದ್ದು, ವಿದ್ಯೆ ಕಲಿಸಿದ ಗುರುಗಳಿಗೆ ಮಕ್ಕಳ ವಿದಾಯ ಹೃದಯಸ್ಪರ್ಶಿಯಾಗಿತ್ತು. ನಾಯದಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿಕ್ಷಕರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶೈಕ್ಷಣಿಕ, ಸಾಮಾಜಿಕ ಮತ್ತು ಕ್ರೀಡಾ ಕಾಳಜಿ ಹೊಂದಿದ್ದ ಶಿಕ್ಷಕರಾದ ಜಾನ್ ಪಾಲ್, ಯಶವಂತ್, ರಾಘವೇಂದ್ರ, ಉಷಾ ಹಾಗೂ ತುಳಸಿ ಅವರ ಸೇವೆ ನಿಜಕ್ಕೂ ಮಾದರಿಯಾದದ್ದು ಎಂದು ವೇದಿಕೆಯಲ್ಲಿದ್ದ ಗಣ್ಯರು ಬಣ್ಣಿಸಿದರು. ರಾಜ್ಯ ಪ್ರಾಥಮಿಕ ಶಾಲಾ ಸಂಘದ ಸೋಮವಾರಪೇಟೆ ಪ್ರಧಾನ ಕಾರ್ಯದರ್ಶಿ ಶಿಕ್ಷಕಿ ಕವಿತಾ ಮಾತನಾಡಿ, ಐದು ವರ್ಷಗಳ ಕಾಲ ಸಂಪನ್ಮೂಲ ವ್ಯಕ್ತಿಯಾಗಿ ಸೇವೆ ಸಲ್ಲಿಸಿರುವ ಸೌಮ್ಯ ಸ್ವಭಾವದ ಶಿಕ್ಷಕರಾದ ಜಾನ್ ಪಾಲ್ ಎಂದರೆ ಮಕ್ಕಳಿಗೂ ಶಿಕ್ಷಕರಿಗೂ ಬಹಳ ಅಚ್ಚುಮೆಚ್ಚು. ಶಾಲೆಗೆ ಉತ್ತಮ ಫಲಿತಾಂಶ ಬರಲು ಸಾಕಷ್ಟು ಶ್ರಮಿಸಿದ್ದಾರೆ ಎಂದು ಸ್ಮರಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕ ಜಾನ್ ಪಾಲ್, ನಿಷ್ಠೆ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿರುವ ತೃಪ್ತಿಯಿದೆ ಎಂದರು. ವರ್ಗಾವಣೆ ಜಗದ ನಿಯಮ, ಅದನ್ನು ಎಲ್ಲರೂ ಒಪ್ಪಲೇಬೇಕೆಂದು ಶಿಕ್ಷಕ ಯಶವಂತ್ ಹೇಳಿದರು.
ನನ್ನ ಕ್ಲಸ್ಟರ್ನಲ್ಲಿ ನನ್ನ ಟೀಚರ್ಸಿಂದ ನಾನು ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಕಲ್ತಿದ್ದೀನಿ. ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ನನಗೊಂದು ಅವಕಾಶವಾಗಿ ನನ್ನ ಮುಂದಿನ ಸೇವಾ ಅನುಭವ ಸಿಕ್ಕಿದೆ, ಸೇವಾ ಜೀವನ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ. ನನ್ನನ್ನು ಹೊರತುಪಡಿಸಿ ಅಥವಾ ನನ್ನನ್ನು ಈ ಕ್ಲಸ್ಟರಿಂದ ಏನು ಬೇರೆಯಾಗಿ ನಿಮ್ಮ ಸೇವಾ ಜೀವನ ತುಂಬ ಸುಖಮಯವಾಗಿರಲಿ, ಸ್ವಾರಸ್ಯಮಯವಾಗಿರಲಿ.
ಟೀಚರ್ಗೆ ಪುಣ್ಯಶೀಲ ಮೇಡಮ್ಗೆ ಹೇಳೋದು, ಯಾವುದಕ್ಕೂ ಕೂಡ ಹೆದರಬಾರ್ದು. ಗೊತ್ತಿಲ್ಲ ಅಂದರೆ ಫೋನ್ ಮಾಡಿ ಕೇಳಿ, ಯಾವುದೇ ಮಾಹಿತಿ ಬೇಕು ಅಂತ ಹೇಳಿದ್ರು ಕೇಳಿ, ಯಾವುದೇ ಇದನ್ನು ಕೂಡ ಇದು ಮಾಡಿದ್ರು ನೀವು ಹೆದರ್ಕೋಬಾರ್ದು. ಹೊಸ ಹೊಸ ವಿಚಾರಗಳನ್ನ ತಿಳ್ಕೋಬೇಕು. ದಿನ ಇಲಾಖೆಯಲ್ಲಿ ಹಲವಾರು ಹೊಸ ಹೊಸ ವಿಷಯಗಳು ಇರ್ತವೆ. ಈಗ U D S plus ಅಂತೆ, ಎಸ್ ಎ ಟಿ ಎಸ್ ಅಂತೆ, ಆ ಅಪ್ಡೇಟು ಈ ಅಪ್ಡೇಟು. ಫಸ್ಟ್ ಫಸ್ಟ್ ನಮ್ಮ ಜಾನ್ ಸರ್ ಬಂದು ನಮಗೆ ಈ ವಿಷಯದ ಬಗ್ಗೆ ಒಂಚೂರು ಟಾರ್ಚರ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮಗೆ ಇದು ಯಾವಾಗ ಆಗೋದು, ನನಗೆ ನನಗೆ ಎಷ್ಟೋ ಸರಿ ಆಗಿದೆ, ನನಗೆ ಯಾವಾಗ ರಿಟೈರ್ಡ್ ಆದರೂ ಸಾಕು ಅಂತ ಆಗ್ಬಿಟ್ಟಿತ್ತು ನನಗೆ.
ನಾಯದಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕಿ ಲಲಿತಾ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನೀರುಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಜೆಡಿ ಸುರೇಶ್, ಬೆಸೂರು ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಶಶಿಕಲಾ ಮತ್ತಿತರರು ಇದ್ದರು.